ಜುಮಲಪುರ ಗ್ರಾಮದಲ್ಲಿ ಐನಾಪುರ ಮಾರುತೇಶ್ವರನ ನೂತನವಾಗಿ ಜಾತ್ರೆ ಮಹೋತ್ಸವ ಆಚರಿಸಲಾಯಿತು. ಕುಷ್ಟಗಿ ತಾಲೂಕಿನ ತಾವರಗೇರಾ ಹೋಬಳಿಯ ಜುಮಲಾಪುರ ಗ್ರಾಮದ ಐನಾಪುರ ಮಾರುತೇಶ್ವರನ ನೂತನ ಜಾತ್ರಾ ವನ ಮಹೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿತು. ಬೆಳಗಿನ ಜಾವ ಶ್ರೀ ಮಾರುತೇಶ್ವರನ ಮೂರ್ತಿಗೆ ಅಭಿಷೇಕ, ನಂತರ ಗ್ರಾಮದ ಮಾರುತೇಶ್ವರನ ದೇವಸ್ಥಾನದಿಂದ ಕಳಸ ಪಲ್ಲಕ್ಕಿ ಮೆರವಣಿಗೆಯೊಂದಿಗೆ ಐನಾಪುರ ಮಾರುತೇಶ್ವರನ ದೇವಸ್ಥಾನಕ್ಕೆ ತಲುಪಿ ಕಳಸಾರೋಹಣ ನೆರವೇರಿಸಲಾಯಿತು. ನಂತರ ದಿಡು ನಮಸ್ಕಾರ, ಜವಳಿ ಹಲವು ಕಾರ್ಯವಿಧಾನಗಳು ಕೈಗೊಂಡರು. ಜಾತ್ರೆಗೆ ಬಂದ ಭಕ್ತಾದಿಗಳು ಶ್ರೀ ಮಾರುತೇಶ್ವರನ ಮಹಾಪ್ರಸಾದ ಸ್ವೀಕರಿಸಿದರು. ಸಾಯಂಕಾಲ ಇದ್ಲಾಪುರ ಗ್ರಾಮದ ಭಕ್ತಾದಿಗಳಿಂದ ನೂತನ ಉತ್ಸವಕ್ಕೆ ಹಾರ ತಂದು ಹಾಕಿದ್ರು. ನಂತರ 5 ಗಂಟೆಗೆ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಶ್ರೀ ಮಾರುತೇಶ್ವರ ಉತ್ಸವ ಜರುಗಿತು. ಸಾವಿರಾರು ಭಕ್ತರು ಜೈ ಶ್ರೀರಾಮ್ ಘೋಷಣೆ ಎನ್ನುವ ಮುಖಾಂತರ ಉತ್ಸವ ಎಸೆಯಲಾಯಿತು.